ಹಾಯ್ ಹಲೋ, ಹೇಗಿದ್ದೀರೆಲ್ಲರೂ? ನಾನು ಸೂಪರ್ ಆಗಿದ್ದೇನೆ. ನಾನಿವತ್ತು ನಿಮ್ಮೊಂದಿಗೆ ಕುಂದಾಪುರ ತಾಲೂಕಿನ ಉಡುಪಿ ಜಿಲ್ಲೆಯಲ್ಲಿ ಇರುವಂತಹ ಅಸೋಡು ಗ್ರಾಮದಲ್ಲಿರುವ ಶ್ರೀ Brahmabaidarkala ಗರಡಿ ದೈವ ಮತ್ತು ಶ್ರೀ ಬೆಂಕಿಕಾನ್ ನಂದಿಕೇಶ್ವರ ಸಹ ಪರಿವಾರ ದೇವರ ದರ್ಶನ ಪಡೆದ ಒಂದು ವಿಡಿಯೋವನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋವನ್ನು ಮೊದಲ ಬಾರಿ ನೋಡ್ತಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಕಮೆಂಟ್ ಹಾಕಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಸುಂದರ ಅಸೋಡು ಗ್ರಾಮ ದೇವರ ನಂಬಿಕೆಯ ಭೂಮಿ. ಇಲ್ಲಿ ಕೇವಲ ಮಣ್ಣು, ಮರಗಳು, ಮನೆಗಳು ಮಾತ್ರವಲ್ಲ, ಇಲ್ಲಿ ದೇವರ ಉಸಿರು, ಭಕ್ತರ ಶ್ರದ್ಧೆ, ದೈವದ ಶಕ್ತಿ ಉಸಿರಾಡುತ್ತದೆ. ಈ ಭೂಮಿಯ ಕಾವಲಿಗರು ಶ್ರೀ Brahmabaidarkala ಗರಡಿ ದೈವ ಮತ್ತು ಶ್ರೀ ಬೆಂಕಿಕಾನ್ ನಂದಿಕೇಶ್ವರ ಸಹ ಪರಿವಾರ ದೈವ ದೇವರು. Brahmabaidarkala ನ್ಯಾಯದ ರೂಪ. ಅವರ ಕೋಪ ಮಿಂಚಿನಂತೆ, ಆದರೆ ಕರುಣೆ ಮಳೆಯಂತಿದೆ. ಯಾರೇ ಅನ್ಯಾಯ ಮಾಡಿದರೂ ಅವರ ಕಣ್ಣೆದುರೇ ಸತ್ಯ ಬಯಲಾಗುತ್ತದೆ. ಸುಳ್ಳಿನ ಮೇಲೆ ನಿಂತವರು ಕುಸಿಯುತ್ತಾರೆ, ಸತ್ಯದ ಮೇಲೆ ನಿಂತವರು ಬೆಳೆಯುತ್ತಾರೆ. ಅವರ ತೀರ್ಪು ದೈವದ ಧ್ವನಿ, ಅವರ ಕೋಪ ಪಾಪಿಯ ಭಯ, ಅವರ ಆಶೀರ್ವಾದ ಭಕ್ತರ ಶಕ್ತಿ. ಗರಡಿಯ ತಾಳದ ಶಬ್ದ ಕೇಳಿದರೆ ದೇಹದೊಳಗಿನ ಕಂಪನ ಆತ್ಮದೊಳಗೆ ತಟ್ಟುತ್ತದೆ. ಅದು ಕೇವಲ ಶಬ್ದವಲ್ಲ, ಅದು ದೈವದ ಪ್ರಸ್ತುತಿ. ಜನರು ಹೇಳುತ್ತಾರೆ, Brahmabaidarkala ನ್ಯಾಯ ಕೊಡ್ತಾರೆ, ಆದರೆ ಮೊದಲು ಹೃದಯ ಪರೀಕ್ಷೆ ಮಾಡುತ್ತಾರೆ ಎಂದು. ನ್ಯಾಯದ ಹಿಂದೆ ಕರುಣೆ ಇದೆ, ಕೋಪದ ಹಿಂದೆ ಪ್ರೀತಿ ಇದೆ. ರಾತ್ರಿ ಗಾಳಿಯು ಬೀಸಿದರೂ ಅದು ಅವರ ಪಾದಧೂಳಿಯ ಪರಿಮಳ. ತಾಳವಿಲ್ಲದೆ ತಾಳದ ಶಬ್ದ ಕೇಳಿದರೆ ಅದು ದೈವದ ತಾಳ. ಆದರೆ ಅಸೋಡು ಭೂಮಿಯ ದೈವಶಕ್ತಿ ಇಲ್ಲಿ ಮುಗಿಯುವುದಿಲ್ಲ. ನ್ಯಾಯದೊಂದಿಗೆ ಕರುಣೆ ಸೇರಿದೆ. ಆ ಕರುಣೆ ಶ್ರೀ ಬೆಂಕಿಕಾನ್ ನಂದಿಕೇಶ್ವರ ದೇವರು.
ಈ ದೇವಾಲಯದ ಹೆಸರಿನಲ್ಲಿರುವ ಸಹಪರಿವಾರ ಎಂಬ ಪದವೇ ಅದರ ವಿಶಿಷ್ಟತೆ. ಅಂದರೆ ಶಿವನ ಸಂಪೂರ್ಣ ಕುಟುಂಬ ಇಲ್ಲಿ ನೆಲೆಸಿರುವುದು.
ಬೆಂಕಿ ಅಂದರೆ ಅಗ್ನಿ, ಕಾನ್ ಎಂದರೆ ಕಾಣು ಅಥವಾ ದರ್ಶನ. ಹೀಗಾಗಿ ಬೆಂಕಿಕಾನ್ ಅಂದರೆ ಅಗ್ನಿಯಂತೆ ತೇಜಸ್ಸು ಹರಿಸುವ ಸ್ಥಳ ಅಥವಾ ಶಿವನ ಅಗ್ನಿದರ್ಶನ ಸಿಗುವ ಸ್ಥಳವೆಂದು ಅರ್ಥೈಸಲಾಗುತ್ತದೆ. ಇಲ್ಲಿ ನಡೆಯುವ ಪೂಜಾ ಕ್ರಮಗಳಲ್ಲಿ ಅಗ್ನಿಹೋತ್ರ, ದೀಪಾರಾಧನೆ, ಹೋಮ, ರುದ್ರಾಭಿಷೇಕ ಮುಂತಾದ ವಿಧಿಗಳು ಪ್ರಮುಖವಾದವು. ವಾರ್ಷಿಕವಾಗಿ ನಡೆಯುವ ಮಹಾಶಿವರಾತ್ರಿ ಉತ್ಸವ ಅತ್ಯಂತ ಭವ್ಯವಾಗಿರುತ್ತದೆ. ಆ ದಿನ ನಂದಿಕೇಶ್ವರ ಮತ್ತು ಪರಿವಾರ ದೈವಗಳ ಮೆರವಣಿಗೆ ನಡೆಯುತ್ತದೆ. ಭಕ್ತರು ಬೆಳಗಿನಿಂದಲೇ ಹಾಲು, ಬಿಳಿ ಹೂವು, ಬೇಳೆ, ಬಿಲ್ವದಳಗಳಿಂದ ಪೂಜೆ ಸಲ್ಲಿಸುತ್ತಾರೆ.
ನಂದಿಕೇಶ್ವರ ದೇವರು ಶಿವನ ಆಜ್ಞೆಯಿಂದ ಬಂದ ನಂದಿ. ಪಾಪವನ್ನು ಸುಡುವ ಬೆಂಕಿಯ ರೂಪ, ಭಕ್ತರನ್ನು ರಕ್ಷಿಸುವ ಆಶೀರ್ವಾದದ ಕವಚ. ನಂದಿಯ ಕೋಪ ಪಾಪವನ್ನು ಸುಡುತ್ತದೆ. ನಂದಿಯ ಕರುಣೆ ಜೀವವನ್ನು ಪುನರ್ಜನ್ಮ ನೀಡುತ್ತದೆ. ಅವರ ಕಣ್ಣಿನ ಕಟಾಕ್ಷದಿಂದ ಕಷ್ಟ ಮಾಯವಾಗುತ್ತದೆ. ಅವರ ಸನ್ನಿಧಿಗೆ ಬಂದವನು ಖಾಲಿಯಾಗಿ ಹೊರಟಿಲ್ಲ. ಒಮ್ಮೆ ನಂದಿಕೇಶ್ವರ ಕೃಪೆ ಬಂದರೆ ಜೀವನವೇ ಬದಲಾಗುತ್ತದೆ. ನಂದಿಯ ನೋಟವು ಬೆಂಕಿಯಂತೆ ಕಾಣುತ್ತದೆ, ಆದರೆ ಅದರೊಳಗೆ ತಾಯಿಯ ಪ್ರೀತಿ ತುಂಬಿದೆ. ಅವರ ಪರಿವಾರ ದೇವತೆಗಳು ಈ ಕ್ಷೇತ್ರದ ಪ್ರಾಣ. ಧರ್ಮ, ಶಾಂತಿ, ಸಮೃದ್ಧಿ ಅಸೋಡು ಭೂಮಿಯ ಉಸಿರು. ಬ್ರಹ್ಮಬೈದರ್ಕಳನ ನ್ಯಾಯ ಮತ್ತು ನಂದಿಕೇಶ್ವರನ ಕರುಣೆ ಇವೆರಡೂ ಸೇರಿ ಅಸೋಡು ದೇವರ ದಿವ್ಯ ಶಕ್ತಿಯ ಎರಡು ಕಣ್ಣುಗಳು. ನ್ಯಾಯದ ಬೆಳಕು, ಕರುಣೆಯ ಉಷ್ಣತೆ, ಶಕ್ತಿ ಮತ್ತು ಪ್ರೀತಿ ಎರಡೂ ಸೇರಿ ದೈವದ ಪೂರ್ಣ ರೂಪ. ಅಸೋಡು ದೇವರು ಕೋಪಿಸುತ್ತಾರೆ ಪಾಪದ ಮೇಲೆ, ಆದರೆ ಪಶ್ಚಾತ್ತಾಪದ ಕಣ್ಣೀರನ್ನು ತೊಯಿಸುತ್ತಾರೆ ಪ್ರೀತಿಯಿಂದ.